ಮೋಕೆದ ಬಂಧುಲೆ, ರಾಣಿ ಅಬ್ಬಕ್ಕನ ಶೌರ್ಯಭೂಮಿ ಆಯಿನ ಉಳ್ಳಾಲದ ಕಡಲ ಕರಬರಿತ ಪೊಣ್ಣು ಮಗಳು Rashmi Ullal ಮೇರ್ನ ಒಂಜಿ ಕಿನ್ಯ ಪರಿಚಯ ನಿಕ್ಲ ದುಂಬುದಿ ಒಂದುಲ್ಲ. ಸಮಾಜದ ಜನಮಂದಿಲಿನ ಸೀಕ್ ಸಂಕಟಗ್ ಬಿರಿತಾಂಗ ಉಂತುದು ಅಂಚನೆ ದೈ ಮರಕುಲೆನು ಪೋಷಣೆ ಮಲ್ಪುನ ಪರಿಸರ ಪ್ರೇಮಿಯಾದ ಕರಿನ 12 ವರ್ಷದಿಂಚಲ ಪೊರ್ಂಬಾಟ ಮಲ್ತೊಂದುಲ್ಲೆರ್ Rashmi Ullal. ಉಳ್ಳಾಲದ UA Premnath, Shrimati Pramila ದಂಪತಿಲೆನ ಪಿಂಗಾರದ ಪುರ್ಪ ಆಯಿನ Rashmi Ullal ಪ್ರಕೃತಿದ ಮಟ್ಟೆಟ್ಟು ಬುಲ್ಲೆರು. ಪ್ರಕೃತಿದ ಮಹತ್ವ ಅಂಚನೆ ಮದಿಮೆ ಅತನ ಶುಭ ಕಾರ್ಯ, ಬೇತೆ ಬೇತೆ ಶುಭ ಸಮಾರಂಭಕ್ಕೆ ದೈ ಕೊರ್ಪುನ ಸೇವೆ, ಸೀಡ್ಬಾಲ್ ಅಭಿಯಾನ, ಉಸುರುಗು ಬೋಡಾದ್ ಹಸುರು ಕೂಟದ ಸಕಾಯಡ್ ತಾದಿ ಬಡಿಡ್ ದೈ ನಡ್ಪುನ ಕಾರ್ಯ, ಅವೆಲಕ ಸಾಮಾಜಿಕ ಜಾಲತಾಣಡ್ ಯೂಟ್ಯೂಬ್ ಪ್ರಕೃತಿ ಸಂರಕ್ಷಣದ ಮಹತ್ವವನ್ನು ತೆರಿಪಾವೊಂದುಲ್ಲೆರ್. ತನ್ನ ಸ್ವರ ಚಾತುರ್ಯಗ್ ಬೋಡಾದ್ ಆರು RJ Rashmi ಪಂಡಲ ಪುಗಾರ್ತೆನ್ ಪಡೆದೇರು. ಅನಾಥ ಆಶ್ರಮಲೆಗ್ ಕುಂಟು ಒನಸ್ ತೆನಸು ಕೊರ್ಪುನ ಕಾರ್ಯ, ಅನಾಥ ನಾಯಿಲೆಗ್ ಆಹಾರ ಕೊರ್ಪುನ ಕಾರ್ಯ, ಕ್ಯಾನ್ಸರ್ ರೋಗಡು ಕುಜಲ್ ಕಲವೊಂದಿನಕ್ಲೆಗ್ ಕುಜಲ್ ದಾನದ ಜಾಗೃತಿ ಮಲ್ತೊಂದು ಈ ಇಡೆಮುಟ್ಟಲ ಸುಮಾರು ಅಜ್ಪ ಜನಕ್ಲೆಗ್ ಕುಜಲ್ ದಾನದ ಮನ್ಪಾದ್ ಕ್ಯಾನ್ಸರ್ ಕಾಯಿಲೆ ಇತ್ತಿನಕ್ಲೆಗ್ ಕೊರ್ಪುನ ಮಮಲ್ಲ ಕೆಲಸಲ ಮಲ್ತೊಂದುಲ್ಲೆರ್. ತನ್ನ ಬದುಕುಡು ನಡೆತಿನ ಘಟನೆದಾದ್ರ ಪ್ರೇರಣೆ ದಿಕ್ಕದು ಆ ಬಗೆಟ್ ನೇತ್ರದಾನದ ಜಾಗೃತಿ ಮಲ್ಪುನ ಕಾರ್ಯಲ ಮಲ್ತೊಂದುಲ್ಲೆರ್. ಅಂಚನೆ ಜೀವ ಒರಿಪಾವುನ ನೆತ್ತೆರ್ದಾನ ಕಾರ್ಯ, ತನ್ನ ಸೇವೆ ನಿತ್ಯ ನಿರಂತರವಾದ ನೆತ್ತೆರ್ದಾನ ಕಾರ್ಯದ ಒಂಜಿ ಜಾಗೃತಿ ಪುಟ್ಟಾವನಂಚಿನ ಕಾರ್ಯ ನಿರಂತರವಾದ ಮಲ್ತೊಂದುಲ್ಲೆರ್. ಜಗತ್ತಿಗೆ ಬತ್ತಿನ ಕೊರೋನಾ ಮಹಾಮಾರಿದ ಸಂದರ್ಭಡ್ ಕೊರೋನಾ ವಾರಿಯರ್ಸ್ ಆದ್ ಕೆಲಸ ಮಲ್ತೊಂದು ಈ ನೆಟ್ ಅರೆನ್ ಮಸ್ತ್ ಸಂಘ ಸಂಸ್ಥೆಲು ಕೂಟದಕುಲು ಸನ್ಮಾನಲ ಮಲ್ತದೆರ್. 2021 ಪರಿಸರ ಕ್ಷೇತ್ರ ಸಾಧನೆಗೆ ರಾಜ್ಯ ಹೃದಯವಂತ ಪ್ರಶಸ್ತಿ, ಮಹಿಳಾ ಸಾಧಕಿ ರಾಷ್ಟ್ರ ಪ್ರಶಸ್ತಿ, ರಾಜ್ಯ ಸೌರಭ ಪ್ರಶಸ್ತಿ, 2028 ಸೇವಾರತ್ನ ಬಿರುದುಲ್ಲ ಪಡೆದೇರು. ಈ ದಿನ ಕಾರಕ ಪುಗಾರ್ತದ ಸಂಘಟನೆಗೆ ಪ್ರಭಾಕರ ಬಿಳುವಾಯಿ ಮೇರ್ನ ಮುತಾಲಿಕ ನಡಪುನ ನಮನ ಫ್ರೆಂಡ್ಸ್ ಮುಂಬೈ ಅರ್ಪಣೆ ಮಲ್ಪುನ ನಮನೋತ್ಸವ 2025 ಕಾರ್ಯಕ್ರಮ ಪರಿಸರ ನಮನ ಪ್ರಶಸ್ತಿನ ಕೊರಿಯರೆ ನಿಗ್ಲೆ ಮಾತೆರೆಲ ಖುಷಿಯಾವೊಂದುಂಡು ಶ್ರೀಮತಿ RJ Rashmi Ullal ರೇ. ಇತ್ತೆ ನಿಗ್ಲ ದುಂಬು Rashmi Ullal ತಮ್ಮಲ್ಲ ಬಲ್ಮರದ ಕಾರ್ಯಲ ನಡಪರುಂಡು. ಇರಣ ಸೇವೆಗೆ ಎಂಕಲ್ನ ಕೊರ್ಪುನಂಚಿನ ಮೋಕ್ಯದ ಒಂಜಿ ಗೌರವ ಪರಿಸರ ನಮನ ಪ್ರಶಸ್ತಿ.
ಕಿನ್ಯ ಪ್ರಾಯದಿಂಚಲ ಪೊರ್ಂಬಾಟ ಮಲ್ತೊಂದು ಪುನಂಚಿನ Rashmi Ullal ಇರನ ಬದುಕು ನನಾದ ಸಮಾಜ ಕಾರ್ಯದೊಟ್ಟಿಗೆ, ದೇವ ಕಾರ್ಯದೊಟ್ಟಿಗೆ, ಅಂಚನೆ ಪರಿಸರ ಕಾರ್ಯದೊಟ್ಟಿಗೆ ಮಿಂಕಾಡು ಪನ್ಪುನಂಚಿನ ಅಂಗಲಾಪುಲ ಎಂಗಲ ಸಂಸ್ಥೆದ. ನನಾತ್ ಇರೆಗ್ ದೇವೆರ್ ಎಡ್ಡೆಪುದ ಅನುಗ್ರಹ ಮಲ್ಪಾಡು ಪನ್ಪುನಂಚಿನ ಪ್ರಾರ್ಥನೆದ ಹೊರಟು ನಮನ ಫ್ರೆಂಡ್ಸ್ ಮುಂಬೈ ಮುಗುಲ ಸೇರಿಗೇಡು ರಚನೆ ನಮನೋತ್ಸವ 2025 ಕಾರ್ಯಕ್ರಮ Rashmi Ullal ಪರಿಸರ ನಮನ ಪ್ರಶಸ್ತಿ.
ನನದ ಸತ್ಕಾರದ ಹಮ್ಮಿಣಿದ ಗೌರವಗೂ ಯಾನ ಆರ್ ಜೆ Rashmi Ullal ಮೇರಿನ ಚಾವಡಿಗೆ ಎದುಕೊಂಡ. Video please.
ಗೆಲ್ಲುವ ಭರವಸೆಯೊಂದೇ ಬೆಳಕಾಗಲಿ. ಮನವೇ ಓ ಮನವೇ ನೀ ಅಳುಕದಿರು, ಮಳೆಯೋ ಬರಸಿಡಿಲೋ ನೀ ನಡೆಯುತ್ತಿರು.
Rashmi Ullal ಅವರ ಕಿರುಪರಿಚಯ. ಅತ್ಯಂತ ಕಿರಿಯ ವಯಸ್ಸಿನಲ್ಲಿ ಸಮಾಜಮುಖಿ ಕೆಲಸವನ್ನು ಪ್ರಾರಂಭಿಸಿದಿರಿ. ದಿವ್ಯಾ ಯುವ ಸೇವಾ ಸಂಸ್ಥೆಯಲ್ಲಿ ಸಾಮಾಜಿಕ ಕಾರ್ಯಕರ್ತೆಯಾಗಿ ತಮ್ಮನ್ನು ತಾವು ತೊಡಗಿಸಿಕೊಂಡಿರಿ. ಮೊಟ್ಟ ಮೊದಲ ಬಾರಿಗೆ ಜಿಲ್ಲಾ ಮಟ್ಟದ ಸ್ಪರ್ಧೆಯನ್ನು ನಡೆಸಿ ಮೌಲ್ಯದ ಕುರಿತು ವಿದ್ಯಾರ್ಥಿಗಳಿಗೆ ತಿಳಿಯಪಡಿಸಿ ಪ್ರಶಂಸೆಗೆ ಪಾತ್ರರಾದಿರಿ. ಕ್ರಿಯಾಶೀಲರೇ, ಸಮಾಜ ಸೇವೆಯ ಜೊತೆಯಲ್ಲಿ ತಾವು ಊರಿನ ಆಕಾಶವಾಣಿಯ ಯುವ ವಾಣಿ ವಿಭಾಗದಲ್ಲಿ ರೇಡಿಯೋ ಕಾರ್ಯಕ್ರಮವನ್ನು ನಡೆಸಿಕೊಡುವಂತಹ ಜವಾಬ್ದಾರಿಯನ್ನು ಯಶಸ್ವಿಯಾಗಿ ನಿಭಾಯಿಸಿದಿರಿ. ಈ ಹೆಜ್ಜೆ ತಮ್ಮ ಜೀವನದಲ್ಲಿ ಒಂದು ತಿರುವನ್ನು ನೀಡಿತು. ಸನ್ ನೆಟ್ವರ್ಕ್ ಅಂಗಸಂಸ್ಥೆಯಾಗಿರುವಂತಹ India's number 1 radio station super hits 93.5 red ಎಫ್ಎಂನಲ್ಲಿ ರೇಡಿಯೋ ಜಾಕಿಯಾಗಿ ಪ್ರಸಿದ್ಧಿಯನ್ನು ಪಡೆದಿರುವುದು ತಮ್ಮ ಪ್ರತಿಭೆಗೆ ಸಾಕ್ಷಿ. ಉಸಿರಿಗಾಗಿ ಹಸಿರು ತಮ್ಮ ಧ್ಯೇಯ ವಾಕ್ಯವೂ ಹೌದು. ಆ ನಿಟ್ಟಿನಲ್ಲಿ ಅನೇಕ ಉತ್ತಮ ಕೆಲಸವನ್ನು ಮಾಡಿ ಪ್ರಕೃತಿ ಮಾತೆಯ ಸೇವೆಗೈದ ತಮ್ಮ ಕಾಳಜಿ, ಕ್ಯಾನ್ಸರ್ ರೋಗಿಗಳಿಗಾಗಿ ಕೇಶದಾನ ಅಭಿಯಾನ ಒಬ್ಬ ಮಹಿಳೆಯಾಗಿ ತಾವು ಮಾಡಿದಂತಹ ಅಪೂರ್ವ ಕಾರ್ಯಗಳು ಇವು. ಸಾಧಕರೇ, ಪ್ರತಿಷ್ಠಿತ ಕಂಪನಿಯೊಂದರಲ್ಲಿ ಮ್ಯಾನೇಜರ್ ಆಗಿ ಕಾರ್ಯನಿರ್ವಹಿಸುತ್ತಿರುವ ತಮ್ಮ ಶ್ರಮ, ವಿವಿಧ ಕ್ಷೇತ್ರಗಳ ಸಾಧನೆಗಳನ್ನು ಗುರುತಿಸಿ 2020ರಲ್ಲಿ ರೇಡಿಯೋ ಸಾಧನೆಗಾಗಿ ಆಮಂತ್ರಣ ಪ್ರಶಸ್ತಿ, 2011ರಂದು ಪರಿಸರ ಕ್ಷೇತ್ರದ ಸಾಧನೆ ಗುರುತಿಸಿ ರಾಜ್ಯ ಹೃದಯವಂತ ಪ್ರಶಸ್ತಿ ಹಾಗೂ ಕ್ರೈಮ್ ಕಂಟ್ರೋಲ್ ಫೋರ್ಸ್ ಮತ್ತು ಅಭಿಯಾನ ಫೌಂಡೇಶನ್ ವತಿಯಿಂದ ಮಹಿಳಾ ಸಾಧಕ 2021ರ ರಾಷ್ಟ್ರ ಪ್ರಶಸ್ತಿ, 2022ರ ರಾಷ್ಟ್ರ ಸೌರಭ ಪ್ರಶಸ್ತಿ, ಸಮಾಜ ಸೇವೆಗಾಗಿ ಸೇವಾರತ್ನ ಪ್ರಶಸ್ತಿ 2023, ಅಲ್ಲದೆ ಕರೋನಾ ವಾರಿಯರ್ಸ್ ಅಭಿನಂದನಾ ಕಾರ್ಯಕ್ರಮದಲ್ಲಿ ಗೌರವ, ಸಾಯಿ ಪರಿವಾರ ವೇದಿಕೆ, ವಿಜಯ ಗೇಮ್ಸ್ ತಂಡ, ಸ್ವಾಬೇಜಿಗೆ ವಿಘ್ನೇಶ್ವರ ಫ್ರೆಂಡ್ಸ್, ಮೂಡು ಮಾರ್ನಾಡು ಶಾರದಾ ನಿಕೇತನ ಉಲ್ಲಾಳ ವೇದಿಕೆ ಸೇರಿದಂತೆ ಹಲವಾರು ಸಂಘ ಸಂಸ್ಥೆಗಳು ತಮ್ಮ ಕೆಲಸವನ್ನು ಗುರುತಿಸಿ ಗೌರವಿಸಿವೆ. ನಿಮ್ಮ ಈ ಬಹುಮುಖ ಸಾಧನಾ ಸೇವೆಯನ್ನು ಗುರುತಿಸಿ ನಮನ ಫ್ರೆಂಡ್ಸ್ ಮುಂಬೈ ಇದರ 20ನೆಯ ವಾರ್ಷಿಕೋತ್ಸವ ನಮನೋತ್ಸವ-2025ರ ಸಂಭ್ರಮದಲ್ಲಿ ಪರಿಸರ ನಮನ ಪ್ರಶಸ್ತಿಯನ್ನು ತಮ್ಮ ಮಡಿಲಿಗೆ ಅರ್ಪಿಸುತ್ತಿದ್ದೇವೆ.
Rashmi Ullal ರಿಗೆ ಮೋಕೆದ ಅಭಿನಂದನೆ.
ಎಲ್ಲರಿಗೂ ಕೂಡ ನಮಸ್ಕಾರ ನಿಮ್ಮ Rashmi Ullal ಕಡೆಯಿಂದ. India is the most popular, democratic, strong, peace loving country. In IT field, we are recognized by all over the world. Yes, friends, we are Indians. I can say proudly, yes, I am an Indian. ಹೌದು ಸ್ನೇಹಿತರೆ, ನಾವು ಭಾರತೀಯರು. ಸರ್ವೇ ಜನ ಸುಖಿನೋ ಭವಂತು ಎನ್ನುವಂತಹ ಸಂಸ್ಕೃತಿ ನಮ್ಮದು. ಕಾಯಕವೇ ಕೈಲಾಸ ಎನ್ನುವಂತಹ ಕರ್ಮಭೂಮಿ ನಮ್ಮ ಭಾರತ. ಭಾರತ ಪುಣ್ಯ ಕರ್ಮ ಪವಿತ್ರ ಭೂಮಿ. ಇಂತಹ ಸಂಪತ್ ಸಮೃದ್ಧಿಯಿಂದಂತಹ ಕೂಡಿದಂತಹ ಭೂಮಿಯಲ್ಲಿ ನಾವಿದ್ದೀವಿ. ನಿಜಕ್ಕೂ ನಮ್ಮ ಜೀವನ ಸಾರ್ಥಕ ಅಂತ ಹೇಳ್ಬೋದು. ಎಲ್ಲರಿಗೂ ಕೂಡ ಗಣರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳನ್ನ ತಿಳಿಸ್ತಾ, ನಮನೋತ್ಸವ, it's a ಉತ್ಸವ, it's a celebration and it's a big hit ಅಂತ ಹೇಳ್ಬೋದು. ಸೊ ಪ್ರಭಾಕರ್ ಸರ್ಗೆ ಕಂಗ್ರ್ಯಾಚುಲೇಷನ್ಸ್ ಅಂಡ್ ಎಂಟೈರ್ ನಮನ ಮುಂಬೈ ಫ್ರೆಂಡ್ಸ್ ಟೀಮ್ ಯಾರಿದ್ದಾರೆ ಪ್ರತಿಯೊಬ್ಬರಿಗೂ ಕೂಡ ಕಂಗ್ರ್ಯಾಚುಲೇಷನ್ಸ್ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಾನು ಮಾಡಿರುವಂತಹ ಒಂದು 1% ವರ್ಕ್ ಅಂತ ಹೇಳ್ಬೋದು. ಆ ಕೆಲಸವನ್ನ ಗುರುತಿಸಿ ಪರಿಸರ ನಮನ ಹೇಳುವಂತ ಅವಾರ್ಡ್ ಅನ್ನ ನಂಗೆ ನೀಡಿದ್ದೀರಾ. ಧನ್ಯವಾದವನ್ನ ತಿಳಿಸ್ಲಿಕ್ಕೆ ಇಷ್ಟಪಡ್ತೀನಿ. I would like to dedicate this award to my parents, Mr. U.A. Premnath and Pramila. So they are the inspiration. ನನ್ನ ಮನೆಯಲ್ಲೇ ಇನ್ಸ್ಪಿರೇಷನ್ ಇದ್ದಾರೆ. ನಾನು ಯಾವುದೇ ಸಾಧನೆ ಮಾಡಿದ್ದೀನಿ ಅಂತ ಹೇಳಿದ್ರೆ it's because of them. Yes, ಯಾವುದೇ ಕಾರ್ಯಕ್ರಮಕ್ಕೆ ಹೋದ್ರೆ ಏನಾದ್ರೂ ಒಂದು ಮೆಸೇಜ್ ಅನ್ನ ನೀಡುವಂತ ಕೆಲಸವನ್ನ ನಾನು ಮಾಡ್ತೀನಿ. ಸೊ ನನ್ನ ಸೋಷಿಯಲ್ ಸರ್ವಿಸ್ ಬದುಕಲ್ಲಿ ಇತ್ತೀಚಿನ ದಿನದಲ್ಲಿ ನಾನು ಬಹಳಷ್ಟು ಹೆಚ್ಚಿನ ಪ್ರಮಾಣದಲ್ಲಿ ಕೇಳುವಂತ ವಿಚಾರ ಏನು ಅಂತ ಹೇಳಿದ್ರೆ ಡಿಪ್ರೆಷನ್. ಚಿಕ್ಕ ಮಗುವಿಗೆ ಡಿಪ್ರೆಷನ್, ಕಾಲೇಜ್ ಆದ್ಮೇಲೆ ಡಿಪ್ರೆಷನ್, ಡೈವರ್ಸ್ ಆದ್ರೆ ಡಿಪ್ರೆಷನ್, ಮಗು ಆದ್ಮೇಲೆ depression. Whether it's a fashion? No, it's a fact. ಬಹಳಷ್ಟು ಮಂದಿಗೆ ಇದರ ಬಗ್ಗೆ ಮಾಹಿತಿ ಇಲ್ಲ. ನಂಗೆ ಬರುವಂತಹ ಬಹಳಷ್ಟು ಸೋಷಿಯಲ್ ಸರ್ವಿಸ್ ಕನ್ಸರ್ನ್ ಅಲ್ಲಿ ಇದು ಒಂದು. ದಯವಿಟ್ಟು ಇದರ ಬಗ್ಗೆ ಯಾರಾದ್ರೂ ನಿಮ್ಮ ಮನೆಯಲ್ಲಾಗಿರ್ಬೋದು, ಫ್ಯಾಮಿಲಿಯಲ್ಲಾಗಿರ್ಬೋದು, ಫ್ರೆಂಡ್ಸ್ ಆಗಿರ್ಬೋದು, ಇದನ್ನ ಫೇಸ್ ಮಾಡ್ತಾ ಇದ್ರೆ ದಯವಿಟ್ಟು ಕೌನ್ಸಿಲರ್ ಹತ್ರ ಹೋಗುದು ಅಥವಾ ಡಾಕ್ಟರ್ಸ್ ಹತ್ರ ಹೋಗುವಂತಹ ಕೆಲಸವನ್ನ ಮಾಡ್ಬೇಕಾಗುತ್ತೆ. Otherwise it will leads to suicide or death. So ಇದು ತುಂಬಾ ಚಿಕ್ಕ ವಿಷಯ ಅಂತ ತಿಳ್ಕೊಳ್ಬೋದು. ಒಂದು ಚಿಕ್ಕ ಕಿಡಿ ಸಾಕು ಬೆಂಕಿ ಹಬ್ಬಲಿಕ್ಕೆ. And the second thing, save environment. ನಮ್ಮೆಲ್ಲರ ಕರ್ತವ್ಯ ಆಗಿರುತ್ತೆ ಪ್ರಕೃತಿಯನ್ನ ಉಳಿಸುವಂಥದ್ದು, ಬೆಳೆಸುವಂಥದ್ದು. ಮನೆಯ ಗಾರ್ಡನ್, ಒಂದು ಚಿಕ್ಕ ಬಾಲ್ಕನಿಯಲ್ಲೂ ಕೂಡ ನಾವು ಗಿಡವನ್ನ ನೆಡಬಹುದು.
ಐಸ್ ಕ್ರೀಮ್ ಕಪ್ಪಲ್ಲೂ ಗಿಡವನ್ನ ನೆಡ್ಬೋದು, ಸ್ಮಶಾನದಲ್ಲೂ ಗಿಡವನ್ನ ನೆಡ್ಬೋದು. ಸೊ ಅದು ನಮ್ಮ ಕೈಯಲ್ಲಿದೆ. ಸೊ ಅದನ್ನ ನಾವು ಫಾಲೋ ಮಾಡ್ಕೊಳ್ಳೋಣ. ಈ ಎರಡು ಮೆಸೇಜ್ ಅನ್ನ ಹೇಳ್ತಾ ಗಿಡದ ಬಗ್ಗೆ ಹೇಳುವಾಗ 2 ಇಯರ್ಸ್ ಬ್ಯಾಕ್ ಒಂದು ಇವೆಂಟ್ ಮಂತಿತ್ತೆ, ಉಸಿರಿಗಾಗಿ ಹಸಿರು ಪಂಡ್. ಯಾನು ಉಳ್ಳಾಲಡ್ ಪ್ಲಾಂಟೇಶನ್ ಮಂತೊಂದು ಪುನಾಗ ಮಸ್ತ್ ಮ್ಯಾಂಗ್ಳೂರ್ ಬ್ಯಾಂಗ್ಳೂರ್ ಮಸ್ತ್ ಜನ ಪ್ಲಾಂಟೇಶನ್ ಆಕ್ಟಿವಿಟೀಸ್ ಮಂತಿತ್ತಾರೆ. ಅಂಕ ಮಸ್ತ್ ಸೋಷಿಯಲ್ ಮೀಡಿಯಾಡ್ ಫೋಟೋಸ್ ಬತ್ತಂಡು, ಕೈ ಬಚ್ಚೊಂದಿತ್ತಂಡು ಆತ್ ಸೋಷಿಯಲ್ ಮೀಡಿಯಾಡ್ ಅಂಕ ಫೋಟೋಸ್ ಬತ್ತಂಡು I to upload. So ಐಟ್ ಒಂಜಿ ಫೋಟೋ ಎಂಕ್ ಇನ್ಸ್ಪೈರ್ ಆಯ್ನಿ ಗೋಪಿ ಬಾಬು ಪೂಜಾರಿ ಮೇಡಮ್, ಪ್ರಭಾಕರ್ ಸರ್ನ ಅಮ್ಮ. ಎಂಕ್ ಫೋಟೋ ಶೇರ್ ಮಂತದ ಸಮಾಜಕ್ಕೊಂಜಿ ಅವೇರ್ನೆಸ್ ಕ್ರಿಯೇಟ್ ಮನ್ಪುಲೆ. ಆ ಏಜ್ಡ್ ಆರಿಗ್ ಅವೇರ್ನೆಸ್ ಕೊರ್ರೆ ಆಪುಂಡು ಒಂದು ಪನ್ನಾಗ ಎಂಕ್ಲು ವಾ ಅರ್ಥ ಅಂದು ಪನ್ಲೆ. So we can do it. I am doing just my responsibility. Now it's your turn. ಸರ್ವೇ ಜನ ಸುಖಿನೋ ಭವಂತು. Thank you so much for the opportunity.